ಟೂರ್ನಿ ಮಾಡಿರೋದು ನಮ್ಮ ಹನ್ನೆರಡು ಊರಿನ ಆಟಗಾರರು, ಹಳ್ಳಿ ಆಟಗಾರರು, ಅವರಿಗೆ ಪ್ರೋತ್ಸಾಹ ಕೊಡಬೇಕು. ಮತ್ತೆ ಏನು ಬೇರೆ ಚಟಗಳಲ್ಲಿ ಹೋಗ್ದಿರಾ, ಯಾವುದೇ ರೀತಿ ಹೋಗ್ದಿರಾ, ಮೆಂಟಲಿ, ಫಿಸಿಕಲಿ ಎಲ್ಲ ರೀತಿಯಲ್ಲೂ ಸ್ಟ್ರಾಂಗ್ ಆಗಿರ್ಬೇಕು ಈಗಿನ ಕಾ- ಈಗಿನ ಹುಡುಗರು. ಆದ್ರಿಂದ ಈ ಟೂರ್ನಿನ ಹರಾಜು ಮುಖಾಂತರ ಮಾಡಿ, ಮತ್ತೆ ಐ ಪಿ ಎಲ್ ಮಾದರಿಯಲ್ಲಿ ಅಂಕಗಳನ್ನು ಕೊಟ್ಟು, ಅವರಿಗೆ ಹತ್ತು ಸಾವಿರ ಅಂಕಗಳು, ಪ್ರತಿ ಓನರ್ಗೆ ಹತ್ತು ಸಾವಿರ ಹತ್ತು ಸಾವಿರ ಅಂಕಗಳನ್ನು ಕೊಟ್ಟು ಈ ಟೂರ್ನಿ ಮಾಡ್ತಾ ಇದ್ವಿ. ಹರಾಜು ಅಕ್ಕ- ಪ್ರಕ್ರಿಯೆ ಅಂದ್ರೆ ಒಂದು ಓನರ್ಗೆ ಹತ್ತು ಸಾವಿರ ಅಂಕ ಕೊಟ್ಟಿದ್ವಿ. ಅದರಲ್ಲಿ ಹದಿನೈದು ಆಟಗಾರನ ತಗೋಬೇಕಾಗಿತ್ತು. ಅದರಲ್ಲಿ ಹೈಯೆಸ್ಟ್ ದೊಡ್ಡಸಣೆ ಮತ್ತೆ ಎರ್ತಗಾನಹಳ್ಳಿ, ಬೈಚಾಪುರ, ರಾಯಸಂದ್ರ ಉತ್ತಮ ಆಟಗಾರರು ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರವರೆಗೂ ಹೋಗಿದ್ದಾರೆ. ಮತ್ತೆ ಉಳಿದಂತ ಆಟಗಾರರು ಯಾ- ಸ- ಐನೂರು, ಸಾವಿರ. ಮತ್ತೆ ಯಾರು ಅಂಕ ತಗೊಂಡಿದ್ದವ್ರು ಕೂಡ ಅನ್ಸ್ಟೋಡ್ ಪ್ಲೇಯರ್ ಅಂತ ಅವ್ರನ್ನೂ ಕೂಡ ಮತ್ತೆ ಎಲ್ಲ ತಂಡಗಳಿಗೆ ಮತ್ತೆ ಸೇರ್ಪಡೆ ಮಾಡ್ತೀವಿ. ಯಾರನ್ನೂ ಕೂಡ ಏನು ಹರಾಜಲ್ಲಿ ಇರೋರು ಯಾರನ್ನೂ ಕೂಡ ವಾಪಸ್ ಕಳ್ಸಿಲ್ಲ, ಎಲ್ಲಾರನ್ನೂ ಟೀಮ್.
ಸರ್, ಏನಿಲ್ಲ, ಈಗ ಏನು ಆರ್ ಸಿ ಪಿ ಎಲ್ ಅಂದ್ರೆ ರಾಯಸಂದ್ರ I P L ಅಂತೇಳಿ ನಮ್ಮ ಯುವಕರು, ನಮ್ಮ ಗ್ರಾಮಸ್ಥರು, ಯುವ ಬಳಗ ಎಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಇಲ್ಲೆಲ್ಲಾ ತಯಾರಿನೂ ನಡೆದಿದೆ. ಸುಮಾರು ಒಂದ್ ತಿಂಗಳಿಂದನೂ ಹರಾಜ್ ಪ್ರಕ್ರಿಯೆಯನ್ನ ದೇವನಹಳ್ಳಿ ಸುತ್ತಮುತ್ತ, ನಮ್ಮ ಬೆಟ್ಟಕೋಟೆ ಗ್ರಾಮ ಪಂಚಾಯತಿ ಮತ್ತು ಅಣ್ಣೇಶ್ವರ ಗ್ರಾಮ ಪಂಚಾಯತಿಗೆ ಸಂಬಂಧಿಸಿದ ಗ- ಗ್ರಾಮಗಳು, ಅಂದ್ರೆ ಟೌನ್ಗೆ ಇದಿಲ್ಲ, ಗ್ರಾಮಗಳಿಗೆ, ಗ್ರಾಮದಲ್ಲಿ ಯುವಕರು ಕ್ರೀಡಾಕೂಟದಲ್ಲಿ ಭಾಗವಹಿಸ್ಬೇಕು ಅನ್ನೋ ಉದ್ದೇಶದಿಂದ ಆ, ಒಳ್ಳೆ ತೀರ್ಮಾನ ತಗೊಂಡು I P L ನ ಆ, ಕ- ಇದು ಏನು ಕ್ರಿಕೆಟ್ ನ ಟೂರ್ನಿಮೆಂಟ್ ನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಹಾಗೆ ಇದರಲ್ಲಿ ಎಲ್ಲಾ ಹನ್ನೆರಡು ಟೀಮ್ ಇರ್ತೈತೆ. ಹನ್ನೆರಡು ಟೀಮು, ಒಂದೊಂದು ಟೀಮ್ ಬಂದು ಐದೈದು, ಸೇಮ್ I P L ಏನು ದೇಶ ನ್ಯಾಷನಲ್ I P L ಏನ್ ನಡೀತೋ ಅದರಂತೆನೆ ನಮ್ಮ ಗ್ರಾಮೀಣ ಭಾಗದಲ್ಲೂ I P L ನಡೀತಾ ಇದೆ. ಅದಕ್ಕೆ ಈಗೇನು ಐದು, ಒಂದು ಟೀಮ್ ಬಂದು ಐದು ಟೀಮ್ ಮೇಲೆ ಗೆಲ್ಲಬೇಕು, ಐದು ಟೀಮ್ ಮೇಲೆ ಮ್ಯಾಚ್ ಆಡಬೇಕು. ಅದರಂತೆ ಈಗ ಒಟ್ಟು ನಲವತ್ತು ಮ್ಯಾಚ್ ಇರ್ತೈತೆ. ಅದ್ರಲ್ಲಿ ಸೆಮಿಫೈನಲ್, ಫೈನಲ್, ಕ್ವಾರ್ಟರ್ ಫೈನಲ್ ಇಷ್ಟು ಇರ್ತೈತೆ. ಎಲ್ಲ ಅದ್ದೂರಿಯಾಗಿ ಚೆನ್ನಾಗಿ ನಡೀತಾ ಇದೆ. ಅದರಲ್ಲಿ ಎರಡು ಕ್ರೀಡಾಂಗಣನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಒಂದು ರಾಯಸಂದ್ರ ಮತ್ತೆ ಒಂದು ಬೈಚಾಪುರದಲ್ಲಿ ಆಡ್ತಾ ಇದ್ದಾರೆ. ಈಗ ಇಲ್ಲಿ ಒಂದು ಇಪ್ಪತ್ತು ಟೀಮ್ ಆಡ್ತದೆ, ಅಲ್ಲೇ ಒಂದು ಇಪ್ಪತ್ತು ಟೀಮ್ ಆಡ್ತದೆ ಅಂತ ಮಾಹಿತಿ ಇದೆ. ಎಲ್ಲಾ ಕಡೆಯನ್ನು ಚೆನ್ನಾಗಿ ಆಡ್ತಾ ಇದೆ. ಎಲ್ಲ ರೆಸ್ಪಾನ್ಸ್ ಚೆನ್ನಾಗಿದೆ. ಸುತ್ತಮುತ್ತ ಗ್ರಾಮೀಣ ಅಭಿವೃದ್ಧಿ ಗ- ಗ್ರಾಮಗಳಲ್ಲಿ ಇಂಥ ಕ್ರೀಡೆಗೆ ಎಲ್ಲಾ ಯುವಕರು ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಚೆನ್ನಾಗಿ ಬರ್ತಾ ಇದೆ ಸರ್.
ನಿಮ್ಮ ಹೆಸರು ಸರ್?